ನಮಸ್ಕಾರ, welcome back to Padma's Eco Vibe YouTube channel. ನಾವು ಮನೆಗಳಲ್ಲಿ ದಿನಾ ಅಡುಗೆ ಮನೆ ಸಜ್ಜೆಗಳನ್ನ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಲ್ಲ, ಅಥವಾ ದಿನಾ ವಾಶ್ ಬೇಸನ್ಸ್ನ ಉಜ್ಜಿ ತೊಳೆಯೋದಕ್ಕಾಗೋದಿಲ್ಲ, ದಿನಾ ವಾಶ್ರೂಮ್ಸ್ಗಳನ್ನ ಕ್ಲೀನ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಯಾವಾಗಲೂ ಅದೊಂದು ಪೆಂಡಿಂಗ್ ವರ್ಕಾಗಿ ಹಾಗೆ ಬಿದ್ದಿರುತ್ತೆ. ಸೊ ಇದನ್ನು ಕೂಡ ಡೈಲಿ ಬೇಸಿಸಲ್ಲಿ ಹೆಂಗೆ ಕ್ಲೀನ್ ಮಾಡ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಇವತ್ತು ಮಾತಾಡೋಣ. ಆ್ಯಂಡ್ ಯಾವ ಟೂಲ್ನ ಯೂಸ್ ಮಾಡಿಕೊಂಡು ನಾವು ವಿತಿನ್ ಶಾರ್ಟ್ ಟೈಮ್ ಹೆಂಗೆ ಕ್ಲೀನ್ ಮಾಡೋದು ಅನ್ನೋದ್ರ ಬಗ್ಗೆನೂ ಮಾತಾಡೋಣ. ಸೊ ನಾನು ಇತ್ತೀಚೆಗೆ ಒಂದು ಟೂಲ್ನ ಪರ್ಚೇಸ್ ಮಾಡಿದೆ, ಅದು ತುಂಬಾ ಯೂಸರ್ ಫ್ರೆಂಡ್ಲಿ ಅಂತ ಅನ್ನಿಸ್ತು. ಅದನ್ನು ಸ್ವಲ್ಪ ಲೇಡೀಸ್ ಹತ್ರ ಶೇರ್ ಮಾಡಿಕೊಂಡ್ರೆ ನಿಮಗೂ ಯೂಸ್ ಆಗುತ್ತೆ ಅಂತ ಅನ್ನಿಸ್ತು. ಹಾಗಾಗಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ ಇವತ್ತು. ಸೊ ಆ ಟೂಲ್ ಯಾವುದಪ್ಪ ಅಂತ ಅಂದರೆ ಅಗಾರೋ. ಇದು ಎಲೆಕ್ಟ್ರಿಕ್ ಸ್ಪಿನ್ ಸ್ಕ್ರಬ್ಬರ್ಸ್. ಇದು ಇದಕ್ಕೆ ಮುಂದೆ ಏನು ಬ್ರಷ್ಗಳು ಕೊಡ್ತಾರಲ್ಲ, ಇದೆಲ್ಲ ಸ್ಕ್ರಬ್ಬರ್ಸು. ಈ ಬ್ರಷ್ಷು ಇನ್ ಕೇಸ್ ಹಾಳಾದರೆ ಇದರದ್ದೇ ಒಂದು ಎಕ್ಸ್ಟ್ರಾ ಸೆಟ್ ಕೂಡ ನಿಮಗೆ ಅಮೆಜಾನ್ನಲ್ಲಿ ಅವೈಲೇಬಲ್ ಇದೆ. ಈ ಬ್ರಷ್ಗಳದ್ದೇ ಎಕ್ಸ್ಟ್ರಾ ಕಿಟ್ ಕೂಡ ಸಿಗತ್ತೆ ಹಾಳಾದರೆ. ಆ್ಯಂಡ್ ಇದನ್ನು ಹೆಂಗೆಲ್ಲ ಯೂಸ್ ಮಾಡ್ಬೋದು ಅಂತಂದರೆ, ಅಡುಗೆ ಮನೆ ಸಜ್ಜೆಗಳನ್ನ ಕ್ಲೀನ್ ಕ್ಲೀನ್ ಮಾಡ್ಕೊಳ್ಬೋದು, ಕಿಚನ್ ಸಿಂಕ್ಸ್ಗಳೇನಿರುತ್ತೆ ಅದನ್ನೆಲ್ಲ ಕ್ಲೀನ್ ಮಾಡ್ಬೋದು, ವಾಶ್ ಬೇಸನ್ಸ್ಗಳನ್ನ ಕ್ಲೀನ್ ಮಾಡ್ಕೊಳ್ಬೋದು. ಆಮೇಲೆ ಗ್ಲಾಸ್ ಮೆಟೀರಿಯಲ್ಸು, ಈಗ ಕನ್ನಡಿಗಳು ಮತ್ತು ಆ ಕಿಟಕಿಯ ಗಾಜಿನ ಗಾಜನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಬಹುದು. ಮತ್ತು ಕಿಟಕಿಗಳಲ್ಲಿ ಕೆಲವೊಂದು ಕಾರ್ನರ್ಸಲ್ಲಿ ನಾವು ಕೈಯಲ್ಲೇ ಕ್ಲೀನ್ ಮಾಡ್ಲಿಕ್ಕೆ ಬರ್ ಬರೋದಿಲ್ಲ, ಅಷ್ಟು ಚಿಕ್ಕ ಕಾರ್ನರ್ಸ್ ಏನಿರುತ್ತೆ ಅದನ್ನು ಕೂಡ ಕ್ಲೀನ್ ಮಾಡ್ಕೊಳ್ಬಹುದು. ಮತ್ತು ವಾಶ್ರೂಮ್ಸ್ಗಳನ್ನ ಕ್ಲೀನ್ ಮಾಡ್ಕೊಳ್ಬೋದು. ಹೀಗೆ ಸುಮಾರು ಆಪ್ಷನ್ಸ್ ಇದೆ. ಮತ್ತು ಶೂ ಪಾಲಿಷ್ ಮಾಡಲಿಕ್ಕೆ ಯೂಸ್ ಮಾಡ್ಕೊಳ್ಬಹುದು. ಇದೆಲ್ಲ ಆಪ್ಷನ್ಸ್ ಇದೆ ಇದರಲ್ಲಿ. ಸೊ ಇದನ್ನು ಈ ಪ್ರಾಡಕ್ಟ್ನ ಒಂದ್ಸತಿ ನಾನು ತೋರಿಸ್ತೀನಿ ಹೆಂಗೆಲ್ಲ ಇದೆ ಮತ್ತು ಯಾವೆಲ್ಲ ಬ್ರಷ್ಗಳಿದ್ದಾವೆ ಅಂತ ಅಂದ್ಬಿಟ್ಟು. ಹಾಗೆ ಇದು ವೆರಿ ಮಚ್ ಬಜೆಟ್ ಫ್ರೆಂಡ್ಲಿ ಕೂಡ. ಈ ಪವರ್ ಬ್ಯಾಕಪ್ ಬಂದು ಟ್ವೆಂಟಿ ಫೈವ್ ವ್ಯಾಟ್ಸ್ವರೆಗೂ ಇರತ್ತೆ. ಸೊ ನೋಡೋಣ ಹೆಂಗೆ ಇದು ವರ್ಕ್ ಆಗುತ್ತೆ ಅಂತ. ಇಲ್ಲೇನು ಕಾಣಿಸ್ತಾ ಇದೆಯಲ್ಲ, ಇದು ಪವರ್ ಬಟನ್ ಆನ್ ಆ್ಯಂಡ್ ಆಫ್ಗೆ. ಮತ್ತು ಇದು ಹೀಗೆ ಗನ್ ಶೇಪಲ್ಲಿ ಇರೋದ್ರಿಂದ ಆರಾಮಾಗಿ ಯೂಸ್ ಮಾಡ್ಬೋದು. ಮತ್ತು ತುಂಬಾ ಲೈಟ್ ವೆಯ್ಟ್ ಇರುತ್ತೆ ಇದು, ಆರಾಮಾಗಿ ಯೂಸ್ ಮಾಡ್ಬೋದು. ಕೆಲವರು ಯಾರೆಲ್ಲ ವ್ಯಾಕ್ಯೂಮ್ ಕ್ಲೀನರ್ಸ್ ಯೂಸ್ ಮಾಡ್ತಾ ಇರ್ತಾರಲ್ಲ, ಅವರಿಗೆಲ್ಲ ಸ್ವಲ್ಪ ಅದು ತೂಕ ಇರುತ್ತೆ. ಈವನ್ ಕಾರ್ಡ್ಲೆಸ್ ಆಗಿದ್ರು ಅದು ತುಂಬಾ ತೂಕ ಇರುತ್ತೆ. ನಾವು ಹೀಗೆ ಮೇಲೆತ್ತಿ ಆರಾಮಾಗಿ ಕ್ಲೀನ್ ಮಾಡೋಕ್ಕೆ ಆಗೋದಿಲ್ಲ ವ್ಯಾಕ್ಯೂಮ್ ಕ್ಲೀನರ್ಸಲ್ಲಿ. ಬಟ್ ಇದಾದರೆ ತುಂಬಾ ಲೈಟ್ ವೆಯ್ಟ್ ಇರೋದ್ರಿಂದ ನಾವು ಆರಾಮಾಗಿ ಕ್ಲೀನ್ ಮಾಡ್ಕೊಳ್ಬೋದು ಬ್ರಷಲ್ಲಿ. ಟ್ರೈ ಮಾಡಿ ನೋಡಿ. ಇದು ಅಮೆಜಾನ್ನಲ್ಲಿ ಅವೈಲೇಬಲ್ ಇದೆ, ಅಗಾರೋ ಎಲೆಕ್ಟ್ರಿಕ್ ಸ್ಪಿನ್ ಸ್ಕ್ರಬ್ಬರ್ ಅಂತ. ನಾನು ತೊಗೊಂಡಿರೋದು ಈ ಮಾಡೆಲ್ಲು. ಮಾಡೆಲ್ ಬಂದು ರಾಯಲ್ ಅಂತ ಇದೆ, ಎಲೆಕ್ಟ್ರಿಕ್ ಸ್ಪಿನ್ ಸ್ಕ್ರಬ್ಬರ್ ಇದೆ ಅಗಾರೋ. ಸೊ ಇದರಲ್ಲಿ ಯಾವ್ಯಾವ ಥರ ಬ್ರಷ್ ಬರುತ್ತೆ ಅಂತ ಅಂದರೆ, ಫಸ್ಟಿಗೆ ಇದಕ್ಕೆ ಮುಂದೆ ಹಿಂಗೆ ಕೊಟ್ಟಿರ್ತಾರೆ, ಇದು ಅಟ್ಯಾಚ್ಮೆಂಟ್ ಇದು. ಇದಕ್ಕೆ ನಾವು ಸ್ಕ್ರಬ್ಬರ್ಸ್ನ ಸ್ಟಿಕ್ ಮಾಡ್ಕೊಳ್ಬೇಕಾಗತ್ತೆ. ಇದನ್ನು ಹಿಂಗೆ ಫಿಕ್ಸ್ ಮಾಡ್ಕೊಳ್ಬೋದು ನೋಡಿ, ಹಿಂಗೆ ಫಿಕ್ಸ್ ಮಾಡ್ಕೊಳ್ಬೋದು. ತೆಗಿಬೋದು ಅಷ್ಟೇ, ಇದು ಈ ಥರ ಆರಾಮಾಗಿ ತೆಗಿಬೋದು ಹಿಂಗೆ ಫಿಕ್ಸ್ ಮಾಡಿಕೊಂಡು. ಸೊ ಇದಕ್ಕೆ ಏನು ಸ್ಕ್ರಬ್ಬರ್ಸ್ ಕೊಟ್ಟಿದ್ದಾರಲ್ಲ ಅದನ್ನು ನಾವು ಹೀಗೆ ಕಾಣಿಸ್ತಾ ಇದೆಯಾ? ಇದನ್ನು ಹೀಗೆ ಜಸ್ಟ್ ಸ್ಟಿಕ್ ಮಾಡೋದಷ್ಟೇ. ಇದು ಹೆಂಗೆ ವರ್ಕ್ ಆಗುತ್ತೆ ಅಂದರೆ ರೊಟೇಟ್ ಆಗುತ್ತೆ, ಹಿಂಗೆ ರೊಟೇಟ್ ಆಗುತ್ತೆ. ಮತ್ತು ಬ್ಯಾಟ್ರಿ ನಿಮಗೆ ಕಾಣಿಸ್ತಾ ಇದೆಯಾ? ಇಲ್ಲಿ ಫುಲ್ ಚಾರ್ಜ್ ಆಗಿದೆ ಬ್ಯಾಟ್ರಿ. ಸೊ ಇದು ಟ್ವೆಂಟಿ ಫೈವ್ ವ್ಯಾಟ್ಸ್ ಬ್ಯಾಕಪ್ ಇದೆ, ಪವರ್ ಬ್ಯಾಕಪ್ ಇದು. ಇದು ಪಾತ್ರೆ ತೊಳಿಲಿಕ್ಕೆ ಅಥವಾ ನಾವೇನಾದರೂ ಗ್ಯಾಸ್ ಸ್ಟವ್ ಕ್ಲೀನ್ ಮಾಡಲಿಕ್ಕೆ ಇದಕ್ಕೆಲ್ಲ ಈ ಸ್ಕ್ರಬ್ಬರ್ನ ನಾವು ಯೂಸ್ ಮಾಡ್ಕೊಳ್ಬೋದು ಆರಾಮಾಗಿ. ಕೆಲವೊಂದು ಸರ್ತಿ ತುಂಬಾ ಉಜ್ಜಕ್ಕಾಗದೇ ಇರುವಂಥ ಕಲೆಗಳಿರುತ್ತೆ, ಅಂಥ ಟೈಮಲ್ಲಿ ನಾವು ಈ ಸ್ಕ್ರಬ್ಬರ್ನ ಯೂಸ್ ಮಾಡ್ಬೋದು. ಮಿನ್ ಮ್ಯಾಕ್ಸಿಮೈಸ್ ಮತ್ತು ಮಿನಿಮೈಸ್
ಸ್ಪೀಡ್ ರೇಂಜ್ ಅದು ಮ್ಯಾಕ್ಸಿಮೈಸ್ ಮತ್ತು ಮಿನಿಮೈಸು. ನಮಗೆ ಸ್ವಲ್ಪ ಬೇಗ ಆಗಬೇಕು ಮತ್ತು ಫಾಸ್ಟಾಗಿ ಆಗಬೇಕು ಅಂತ ಅಂದಾಗ ನಾವು ಮ್ಯಾಕ್ಸಿಮೈಸ್ ಮಾಡ್ಕೊಳ್ಬೋದು, ಮತ್ತು ಸ್ಲೋ ಆಗಿ ಆಗಬೇಕು ಅಂತ ಅಂದಾಗ ಮಿನಿಮೈಸ್ ಮಾಡಿ.
ನೆಕ್ಸ್ಟ್ ಬಂದು ಈ ಬ್ರಷ್ಷು. ಇದನ್ನು ಸಿಂಕ್ ಕ್ಲೀನ್ ಮಾಡಲಿಕ್ಕೆ ಮತ್ತು ಶೆಲ್ಫ್ಸ್ಗಳನ್ನ ಕ್ಲೀನ್ ಮಾಡೋದಕ್ಕೆ ಸುಮಾರು ನಮಗೆ ಗೊತ್ತಾಗುತ್ತೆ ನಾವು ಏನೇನೆಲ್ಲ ಈ ಬ್ರಷಲ್ಲಿ ಕ್ಲೀನ್ ಮಾಡ್ಬೋದು ಅಂತ. ಅದನ್ನು ನಾವು ಇದಕ್ಕೆ ಫಿಕ್ಸ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ಅದು ಹೆಂಗೆ ಫಿಕ್ಸ್ ಮಾಡೋದು ಅಂತಂದರೆ ನೋಡಿ, ಇದು ಕೊಟ್ಟಿದ್ದಾರಲ್ಲ, ಇದಕ್ಕೆ ಬ್ಯಾಕ್ ಸೈಡೇ ಹೀಗೆ ಪ್ಲಗ್ಗಿಂಗ್ ಏನು ಕೊಟ್ಟಿರ್ತಾರಲ್ಲ ಅದು ಇದರಲ್ಲೇ ಅಟ್ಯಾಚ್ಡ್ ಇರೋದ್ರಿಂದ ಇದನ್ನು ಇದಕ್ಕೆ ಹಾಕ್ಕೊಳ್ಬಹುದು, ಆರಾಮಾಗಿ ಹಾಕ್ಕೊಳ್ಬಹುದು. ಇದು ಹೆಂಗೆ ಬರುತ್ತೆ. ಇದು ಟೈಲ್ಸ್ ಕೂಡ ಆರಾಮಾಗಿ ಕ್ಲೀನ್ ಮಾಡ್ಬೋದು ಇದರಲ್ಲಿ. ನನ್ಗೆ ತುಂಬ ಇಷ್ಟ ಆಗಿದ್ದು ಅಂತಂದರೆ ಈ ಬ್ರಷ್. ಇದರಲ್ಲಿ ನಾವೆಲ್ಲ ಜೋರಾಗಿ ಉಜ್ಜಿ ಉಜ್ಜಿ ಕ್ಲೀನ್ ಮಾಡ್ತಾ ಇರ್ತೀವಿ ಟೈಲ್ಸ್ಗಳನ್ನ, ಬಟ್ ಇದ್ರ ಇದರಿಂದ ವಿತಿನ್ ಶಾರ್ಟ್ ಟೈಮು ನೀಟಾಗಿ ಕೂಡ ಕ್ಲೀನ್ ಆಗುತ್ತೆ ಇದು ಟೈಲ್ಸಲ್ಲಿ. ನೀವು ಇದನ್ನು ಯೂಸ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಅಂತ ಅನಿಸುತ್ತೆ ಎಷ್ಟೊಂದು ಎನರ್ಜಿ ವೇಸ್ಟ್ ಮಾಡ್ಕೊಂಡ್ವಿ ಇಷ್ಟು ದಿನ ಅಂತ ಅಂದ್ಬಿಟ್ಟು. ನೆಕ್ಸ್ಟು ಈ ಬ್ರಷ್ಷು. ಈ ಬ್ರಷ್ ನೋಡಿದ ತಕ್ಷಣ ಗೊತ್ತಾಗುತ್ತೆ ನಾವು ಏನೇನೆಲ್ಲ ಕ್ಲೀನ್ ಮಾಡ್ಬೋದು ಅಂತ. ಕಾರ್ನರ್ಸ್ ಎಲ್ಲ ಏನಿರುತ್ತಲ್ಲ, ಚಿಕ್ಕ ಚಿಕ್ಕ ಜಾಗಗಳಲ್ಲಿ ನಾವು ಕ್ಲೀನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಈಗ ಸಿಂಕ್ಗಳಲ್ಲಿ ಏನು ನೀರು ಹೋಗುತ್ತಲ್ಲ ಆ ಜಾಗ ಕ್ಲೀನ್ ಮಾಡೋದಕ್ಕಾಗೋದಿಲ್ಲ, ಅಂಥ ಜಾಗಗಳನ್ನ ಇದರಲ್ಲಿ ಕ್ಲೀನ್ ಮಾಡ್ಕೊಳ್ಬೋದು. ಮತ್ತು ಕಿಟಕಿಗಳು ಕ್ಲೀನ್ ಮಾಡಬೇಕಾದ್ರೆ ಕೆಲವೊಂದು ಕಾರ್ನರ್ಸ್ ಇರುತ್ತೆ, ಆ ಜಾಗಗಳನ್ನು ನಾವು ಇದನ್ನು ಕ್ಲೀನ್ ಮಾಡ್ಕೊಳ್ಬಹುದು ಈ ಬ್ರಷ್ನ ಉಪಯೋಗಿಸ್ಕೊಂಡು. ಇದರಲ್ಲೂ ಅಷ್ಟೇ ಈ ಥರ ಕೊಟ್ಟಿರ್ತಾರೆ, ಇದನ್ನು ಜಸ್ಟ್ ಫಿಕ್ಸ್ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಬಹುದು. ಮತ್ತು ನೆಕ್ಸ್ಟ್ ಬ್ರಷ್ ಬಂದು ಈ ಬ್ರಷು. ಇದನ್ನು ಕೂಡ ನಾವು ವಾಶ್ರೂಮ್ಸಲ್ಲಿ ಸಿಂಕು ಮತ್ತು ಕೆಲವೊಂದು ಜಾಗಗಳನ್ನ ನಾವು ಇದನ್ನು ಕ್ಲೀನ್ ಮಾಡ್ಬೋದು ಈ ಬ್ರಷ್ನ ಉಪಯೋಗಿಸ್ಕೊಂಡು. ಇದಕ್ಕೂ ಅಷ್ಟೇ ಈ ಥರ ಕನೆಕ್ಟಿಂಗ್ ಇರುತ್ತೆ, ಇದಕ್ಕೆ ಕನೆಕ್ಟ್ ಮಾಡಿಕೊಂಡು ಆರಾಮಾಗಿ ಯೂಸ್ ಮಾಡ್ಕೊಳ್ಬಹುದು. ಈ ಬ್ರಷ್ ಬಂದು ಕಾರ್ ಗ್ಲಾಸಸ್ಸು ಅಥವಾ ಮಿರರ್ಸ್ ಎಲ್ಲ ಏನಿರುತ್ತಲ್ಲ ಅದನ್ನು ಕ್ಲೀನ್ ಮಾಡಲಿಕ್ಕೆ ಈ ಬ್ರಷ್ನ ನಾವು ಯೂಸ್ ಮಾಡ್ಬೋದು. ಇದು ಅಷ್ಟೇ, ನಾನು ಫಸ್ಟ್ ತೋರಿಸಿದ್ನಲ್ಲ, ಮೊದಲಿಗೆ ನಾವು ಇದನ್ನು ಕನೆಕ್ಟ್ ಮಾಡಿಕೊಂಡು
ಇದನ್ನು ಇದಕ್ಕೆ ವೆಲ್ಕ್ರೋ ಇರುತ್ತೆ, ಆ ವೆಲ್ಕ್ರೋಗೆ ಇದನ್ನು ಜಸ್ಟ್ ಸ್ಟಿಕ್ ಮಾಡ್ಕೋಬೇಕಷ್ಟೆ.
ನೋಡಿ ಸ್ಟಿಕ್ ಮಾಡ್ಕೊಳ್ಳೋದು. ಮಿರರ್ಸ್ ಕ್ಲೀನ್ ಮಾಡಲಿಕ್ಕೆ ಇದು ಚೆನ್ನಾಗಿ ಯೂಸ್ ಆಗುತ್ತೆ.
ಒಂದು ಗುಡ್ ಥಿಂಗ್ ಏನು ಗೊತ್ತಾ, ಯಾರು ಬೇಕಾದರೂ ಯೂಸ್ ಮಾಡ್ಬೋದು ಇದನ್ನು. ಈಗ ವ್ಯಾಕ್ಯೂಮ್ ಕ್ಲೀನರ್ಸ್ ಆದರೆ ಕೆಲವೊಂದು ಬಟನ್ಸು ಎಲ್ರಿಗೂ ಅರ್ಥ ಆಗೋದಿಲ್ಲ ವ್ಯಾಕ್ಯೂಮ್ ಕ್ಲೀನರ್ಸಲ್ಲಿ, ನಾವು ಎಕ್ಸ್ಪ್ಲೈನ್ ಮಾಡಬೇಕಾಗತ್ತೆ ಯಾರಾದರೂ ಯೂಸ್ ಮಾಡಬೇಕಾದ್ರೆ. ಆದರೆ ಈ ಇದು ಹಾಗಲ್ಲ, ಯಾರಿಗೆ ಬೇಕಾದರೂ ಅರ್ಥ ಆಗತ್ತೆ ಯಾವುದು ಏನಕ್ಕೆ, ಯಾವ ಬ್ರಷ್ನ ಯಾವುದಕ್ಕೆ ನಾವು ಯೂಸ್ ಮಾಡ್ಕೊಳ್ಬಹುದು ಅಂತ. ಯಾಕಂದರೆ ಇದರಲ್ಲಿ ಜಸ್ಟ್ ಆನ್ ಆ್ಯಂಡ್ ಆಫ್ ಬಿಟ್ಟರೆ ಬೇರೆ ಏನು ಜಾಸ್ತಿ ಬುದ್ಧಿ ಉಪಯೋಗಿಸ್ಕೋಬೇಕಾಗಿಲ್ಲ ಈ ಈ ಟೂಲ್ನ ಯೂಸ್ ಮಾಡಬೇಕಾದ್ರೆ. ಈ ಬ್ರಷ್ಷು ನಾವು ಶೂ ಪಾಲಿಷ್ಗೆ ಯೂಸ್ ಮಾಡ್ಕೊಳ್ಬಹುದು, ಅಥವಾ ಕೆಲವೊಂದು ಸತಿ ಮಿರರ್ ಮೇಲೆ ಸುಮ್ಮನೆ ಸ್ಮಾಲ್ ಪಾರ್ಟಿಕಲ್ಸ್ ಇರುತ್ತೆ, ಡಸ್ಟ್ ಪಾರ್ಟಿಕಲ್ಸು, ಅಂಥದ್ದನ್ನ ಕ್ಲೀನ್ ಮಾಡಲಿಕ್ಕೆ ಯೂಸ್ ಮಾಡ್ಕೊಳ್ಬಹುದು. ಇದು ಒಂಥರ ಚೆನ್ನಾಗಿದೆ, ಸ್ಪಾಂಜಿಯಾಗಿ ಒಳ್ಳೆ ನಾವು ಏನು ಪೌಡರ್ ಬ್ರಷ್ ಇರುತ್ತಲ್ಲ, ನಾವು ಸ್ಕಿನ್ ಪೌಡರ್ ಬ್ರಷ್ ಏನು ಯೂಸ್ ಮಾಡ್ಕೊಳ್ತೀವಲ್ಲ ಆ ಥರ ಇದೆ. ಸೊ ಇದು ಈಸಿ ಮಿರರ್ನ ಕ್ಲೀನ್ ಮಾಡ್ಕೊಳ್ಳೋದು, ಅದು ಅಥವಾ ಶೂ ಪಾಲಿಷ್ಗಳಿಗೆ ಯೂಸ್ ಮಾಡ್ಕೊಳ್ಬಹುದು ಇದನ್ನ. ಹಾಗೆ ಇದು ಇದು ವಿಂಡೋ ಕ್ಲೀನಿಂಗಿಗೆ ಯೂಸ್ ಮಾಡ್ಬೋದು. ವಿಂಡೋಸ್ದು ಏನು ಗ್ಲಾಸಸ್ ಇರುತ್ತಲ್ಲ ಅದನ್ನು ಕ್ಲೀನ್ ಮಾಡಲಿಕ್ಕೆ ಇದನ್ನು ಉಪಯೋಗಿಸ್ಕೊಳ್ಬಹುದು. ಆಮೇಲೆ ಸಮ್ ಅದರ್ ನಮಗೆ ಕೆಲವೊಂದು ಸತಿ ವಾರ್ಡ್ರೋಬ್ಸ್ ಮೇಲೆ ಧೂಳಿರುತ್ತೆ, ಅಂಥದ್ದನ್ನ ಕ್ಲೀನ್ ಮಾಡ್ಕೊಳ್ಬಹುದು. ಹೀಗೆ ಸುಮಾರು ಕ್ಲೀನಿಂಗ್ ಪರ್ಪಸ್ಗೆ ಇದು ಯೂಸ್ ಆಗುತ್ತೆ. ಈ ಬ್ರಷ್ ಎಲ್ಲ ಯೂಸ್ಫುಲ್ಲೇ. ಒಂದು ಮನೆ ಅಂತಂದರೆ ಈ ಬ್ರಷ್ ಏನೇನು ಕೊಟ್ಟಿದ್ದಾರಲ್ಲ ಸ್ಕ್ರಬ್ಬರ್ಸು ಅಷ್ಟು ಯೂಸ್ ಆಗುತ್ತೆ ಮನೆಗೆ. ಮತ್ತು ಈ ಇಟಾಲಿಯನ್ ಕಿಚನ್ಸ್ ಏನಿರುತ್ತಲ್ಲ, ಇಟಾಲಿಯನ್ ಕಿಚನ್ ಯಾರ್ಯಾರೆಲ್ಲ ಇಟ್ಕೊಂಡಿದ್ದಾರೆ ಮನೆಗಳಲ್ಲಿ ಅವರಿಗಂತೂ ತುಂಬಾ ಯೂಸ್ ಆಗುತ್ತೆ. ಈ ಬ್ರಷ್ ಇದೆಯಲ್ಲ, ಕಾರ್ನರ್ಸ್ ಎಲ್ಲ ಕ್ಲೀನ್ ಮಾಡ್ಲಿಕ್ಕೆ ಆಗೋದಿಲ್ಲ ಇಟಾಲಿಯನ್ ಕಿಚನ್ಸ್ ಇದ್ದಾಗ, ಅಂಥವ್ರಿಗೆಲ್ಲ ಈ ಬ್ರಷ್ ತುಂಬಾ ಉಪಯೋಗಕ್ಕೆ ಬರುತ್ತೆ. ಸೊ ಎಲ್ಲರೂ ಒಂದ್ಸತಿ ಟ್ರೈ ಮಾಡಿ, ಪರ್ಚೇಸ್ ಮಾಡಿ. ಯೂಸರ್ ಫ್ರೆಂಡ್ಲಿ ಕೂಡ ಮತ್ತು ಬಜೆಟ್ ಫ್ರೆಂಡ್ಲಿ ಕೂಡ ಇದು. ಮತ್ತು ಇದನ್ನು ಒಂದು ಕಡೆ ಹ್ಯಾಂಗ್ ಮಾಡ್ಬೋದು. ಬೇಕಿದ್ರೆ ಇದಕ್ಕೆ ಒಂದು ಗಮ್ ಕೊಟ್ಟಿರ್ತಾರೆ ಹಿಂದೆ, ಇದನ್ನು ಗೋಡೆ ಕೂಡ ಸ್ಟಿಕ್ ಮಾಡಿ ಇಟ್ಕೊಳ್ಬೋದು. ಇಲ್ಲ ಅಂತಂದರೆ ನಿಮಗೆಲ್ಲಾದರೂ ಹೋಲ್ಡರ್ಸ್ ಇದ್ದರೆ ಹೋಲ್ಡರ್ಸ್ಗೆ ಹ್ಯಾಂಗ್ ಮಾಡಿ ಕೂಡ ನಾವು ಇದನ್ನು ಯೂಸ್ ಮಾಡ್ಕೊಳ್ಬಹುದು. ಆ್ಯಂಡ್ ಇದಕ್ಕೆ ನೀವೇನಾದರೂ ಸ್ವಲ್ಪ ಉದ್ದ ಅಂದರೆ ನಿಮ್ಮ ಹೈಟಿಗಿನ್ನ ಹೆಚ್ಚಾಗಿ ನೀವು ಮೇಲೆ ಪೋರ್ಷನ್ಸ್ನ ಏನಾದರೂ ಕ್ಲೀನ್ ಮಾಡೋದಾದರೆ ಈ ಥರ ಕನೆಕ್ಟೆಡ್ ರಾಡ್ಸ್ ಕೂಡ ಕೊಟ್ಟಿರ್ತಾರೆ. ಈ ರಾಡ್ಸ್ನ ನೀವು ಹಿಂದ್ಗಡೆ, ಈ ಗನ್ ಏನಿದೆ ಹಿಂದ್ಗಡೆ ನೀವು ಕನೆಕ್ಟ್ ಮಾಡಿಬಿಟ್ಟು, ಥ್ರೆಡ್ ಇದು, ಇದನ್ನು ಕನೆಕ್ಟ್ ಮಾಡಿಬಿಟ್ಟು ನೀವು ನಾವು ಯೂಸ್ ಮಾಡ್ಕೊಳ್ಬಹುದು. ಅಂದರೆ ಎಕ್ಸ್ಟೆಂಡೆಡ್ ಪೋರ್ಷನ್ ಇದು, ಇದನ್ನು ಹಿಂಗೆ ಯೂಸ್ ಮಾಡ್ಬೋದು. ನೋಡಿ ಎಷ್ಟು ಉದ್ದ ಆಯಿತು. ನಮಗಿನ್ನ ಎತ್ತರವಾಗಿರುವಂಥ ಜಾಗಗಳಲ್ಲಿ ನಾವು ಇದನ್ನು ಕ್ಲೀನ್ ಮಾಡ್ಕೊಳ್ಬಹುದು. ಇನ್ನೂ ಉದ್ದ ಬೇಕು ಅಂತಂದರೆ ಮತ್ತೊಂದಷ್ಟು ಉದ್ದ ಮಾಡ್ಕೊಳ್ಬೋದು. ಮತ್ತು ಒಂದು ರಾಡ್ ಕೊಟ್ಟಿದ್ದಾರೆ, ಎಕ್ಸ್ಟೆಂಡೆಡ್ ಪೋರ್ಷನ್ ಇದು. ಸುಮಾರು ವ್ಯಾಕ್ಯೂಮ್ ಕ್ಲೀನರ್ ಹೆಂಗಿರತ್ತಲ್ಲ ಅಷ್ಟೇ ಉದ್ದ ಬರುತ್ತೆ ಇದು. ನೋಡಿ ಎಷ್ಟು ಉದ್ದ ಆಯಿತು, ಎಷ್ಟು ಉದ್ದದವರೆಗೂ ಬರುತ್ತೆ. So it is very easy ಕ್ಲೀನಿಂಗಲ್ಲಿ ಇದು ತುಂಬಾ ಯೂಸ್ಫುಲ್ ಆಗಿರುತ್ತೆ, ಯೂಸ್ ಮಾಡ್ಕೊಳ್ಳಿ. ಇವಾಗ ಆಮೇಲೆ ಇವಾಗ ಬಾಗಿಲುಗಳೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕಾಗಿರುತ್ತೆ, ಅಂಥ ಸಮಯದಲ್ಲೆಲ್ಲ ಈ ಥರ ಎಕ್ಸ್ಟೆಂಡೆಡ್ ರಾಡ್ಸ್ನ ನಾವು ಕನೆಕ್ಟ್ ಮಾಡಿಕೊಂಡ್ರೆ ಚೆನ್ನಾಗಿ ಯೂಸ್ ಮಾಡ್ಬೋದು ಈ ಬ್ರಷ್ನ. ಇದನ್ನು ಹೆಂಗೆ ಚಾರ್ಜ್ ಮಾಡ್ಕೊಳ್ಳೋದು ಅಂತ ನೋಡೋದಾದರೆ, ಇಲ್ಲಿ ಏನು ಎಲ್ ಇ ಡಿ ಲೈಟ್ ಕೊಟ್ಟಿದ್ದಾರಲ್ಲ, ಇದು ಬ್ಯಾಟ್ರಿ ಪವರ್ನ ಇಂಡಿಕೇಟ್ ಮಾಡ್ತಾ ಇರುತ್ತೆ. ಇದ್ರ ಕೆಳಗಡೆ ಒಂದು ಚಾರ್ಜಿಂಗ್ ಪೋರ್ಟ್ ಇದೆ ಇಲ್ಲಿ ಕೆಳಗಡೆ ನೋಡಿ.
ಹೀಗೆ ಕೊಟ್ಟಿದ್ದಾರೆ ಇಲ್ಲಿ. ಅದಕ್ಕೊಂದು ಕೇಬಲ್ ಕೂಡ ಕೊಟ್ಟಿದ್ದಾರೆ. ಈ ಥರ ಒಂದು ದೊಡ್ಡ ಕೇಬಲ್ ಇರುತ್ತೆ. ಇದನ್ನು ಕನೆಕ್ಟ್ ಮಾಡಿಬಿಟ್ಟು ನಮ್ಮದು ಫೋನ್ಸ್ ಏನಾದರೂ ಯಾವುದಾದ್ರೂ ಒಂದು ಫೋನಿಂದು ಅಡಾಪ್ಟರ್ ಇರುತ್ತೆ ನಮ್ಮ ಹತ್ರ ಹಿಂದ್ಗಡೆ ಈ ಥರ, ಆ ಫೋನಿಗೆ ಇದನ್ನ ಕನೆಕ್ಟ್ ಮಾಡಿಕೊಂಡು ಚಾರ್ಜ್ ಮಾಡ್ಕೊಳ್ಬೋದು ಈಸಿಯಾಗಿ. ಫುಲ್ ಚಾರ್ಜ್ ಆದಮೇಲೆ ಕಂಪ್ಲೀಟ್ ಚಾರ್ಜ್ ಆಗಿರೋದು ಇಲ್ಲಿ ಲೈಟ್ ಎಲ್ಲ ಲೈಟು ಆನ್ ಆನ್ ಆದಮೇಲೆ ಸ್ಟಾಪ್ ಆಗುತ್ತೆ. ಆವಾಗ ನಾವು ಕಂಪ್ಲೀಟ್ ಚಾರ್ಜ್ ಆಗಿದೆ ಅಂತ ಅಂದ್ಬಿಟ್ಟು ಎಲೆಕ್ಟ್ರಿಕ್ ಅಗಾರೋದು ಎಲೆಕ್ಟ್ರಿಕ್ ಸ್ಪಿನ್ ಸ್ಕ್ರಬ್ಬರ್ ಬಗ್ಗೆ ನಾನು ಮಾಹಿತಿಯನ್ನು ಹಂಚ್ಕೊಂಡೆ. ಇದು ಯಾವುದು ಪ್ರಮೋಟೆಡ್ ವಿಡಿಯೋ ಅಲ್ಲ, ನನಗೆ ಯೂಸ್ ಆಯಿತು, ಸೊ ನಿಮಗೂ ಯೂಸ್ ಆಗುತ್ತೆ ಅಂತ ನಾನು ನನ್ನ ಅನುಭವಗಳನ್ನ ನಿಮ್ಮ ಹತ್ರ ಹಂಚ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ಇಷ್ಟ ಆದರೆ ಇದನ್ನು ಟ್ರೈ ಮಾಡ್ಬೋದು. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ like, share and subscribe. Thanks for watching.